ರೇಣುಕಾಸ್ವಾಮಿ ಕೊಲೆ ಸಂಬಂಧಪಟ್ಟ ಹಾಗೆ ಈಗ ಒಂದೊಂದೇ ಪ್ರೊಸೀಜರ್ಗಳಾಗ್ತಾ ಇದೆ. ನಿನ್ನೆ ಕೂಡ ಸ್ಥಳ ಮಹಜರು ವಿಚಾರವಾಗಿ ನೋಡಿದ್ವಿ, ಕೊಲೆ ನಡೆದಂತಹ ಜಾಗ ಹಾಗೇನೆ ಆ ಪಟ್ಟಣಗೆರೆಯ ಶೆಡ್ ಏನಿದೆ ಅಲ್ಲಿ ಒಂದಷ್ಟು ಇನ್ಸ್ಪೆಕ್ಷನ್ ನಡೆಯಿತು. ಮೂರನೇ ದಿನ ಕೂಡ ಆರೋಪಿಗಳ ವಿಚಾರಣೆ ಮುಂದುವರಿಯುತ್ತೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ನಡೆಯುವಂತಹ ವಿಚಾರಣೆ. Pavithra Gowda, ದರ್ಶನ್ ಸೇರಿ 17 ಜನರಿಗೂ ಕೂಡ ಒಂದಷ್ಟು ಮಂದಿ ಇನ್ನು ಪತ್ತೆ ಆಗ್ಬೇಕಾಗಿದೆ. ಮೂರನೇ ದಿನದ ಒಂದು ಪ್ರೊಸೀಜರ್ಸ್ ಏನಂತ ನೋಡೋದಾದ್ರೆ ಇಂದು ಕೂಡ ಸ್ಥಳ ಮಹಜರಿಗೆ ಕರೆದೊಯ್ಯೋ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಅಪಹರಿಸಿದ್ದ ಸ್ಥಳದಲ್ಲಿ ಮಹಜರು ಸಾಧ್ಯತೆ ಅಂದ್ರೆ ಎಲ್ಲಿ? ದುರ್ಗದಲ್ಲಿ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಗೇಟ್ ಬಳಿ ಎಲ್ಲಿ ಆತನನ್ನ ಪಿಕ್ ಮಾಡಲಾಗಿತ್ತು ಅಲ್ಲಿ ಕೂಡ ಸ್ಥಳ ಮಹಜರು, ರೇಣುಕಾಸ್ವಾಮಿ ಅಪಹರಿಸಿದ್ದ ಸ್ಥಳದಲ್ಲಿ ಮಹಜರು ಸಾಧ್ಯತೆ. ಎರಡು ವಾಹನಗಳನ್ನ ಈಗಾಗಲೇ ಪೊಲೀಸರು ಸಿದ್ಧ ಮಾಡಿಕೊಂಡಿದ್ದಾರೆ. ಠಾಣೆ ಮುಂಭಾಗದ ರಸ್ತೆಯಲ್ಲಿ ನಿಂತಿರುವಂತಹ ಎರಡು ವಾಹನ, ಇದೆಲ್ಲವೂ ಕೂಡ ಎರಡು ವಾಹನ ಈಗ ಚಿತ್ರದುರ್ಗಕ್ಕೆ ಹೋಗೋಕೆ ರೆಡಿ ಆಗಿದೆ. ರಾಘವೇಂದ್ರ ಅಲ್ಲಿನ ಈ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ, ಸೊ ಆತ ಅಲ್ಲಿ ಪ್ಲಾನ್ ಮಾಡಿ ಆತನ ಯಾರನ್ನ ಈ ರೇಣುಕಾಸ್ವಾಮಿಯನ್ನ ಕರ್ಕೊಂಡು ಬಂದಿರುವಂತಹ ವಿಚಾರ ಏನಿದೆ, ಸೊ ಆ ಒಂದು ಸ್ಪಾಟ್ಗೆ ಈಗ ಕರೆದುಕೊಂಡು ಹೋಗೋಕೆ ಸಿದ್ಧತೆಗಳು ಆಗ್ತಾ ಇದೆ. ಸೊ Pavithra Gowda, ದರ್ಶನ್ ಸೇರಿ ಒಟ್ಟು 17 ಆರೋಪಿಗಳು ಈ ಕೇಸ್ನಲ್ಲಿರೋದು. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ನಡೆಯುವಂತಹ ವಿಚಾರಣೆ. ಪೊಲೀಸ್ ಠಾಣೆಗೆ ಪವಿತ್ರ ಗೌಡನ ನಿನ್ನೆ ಕರೆತಂದ್ರು. ಅದಾದ್ಮೇಲೆ ಇವತ್ತು ಕೂಡ ಒಂದಷ್ಟು ಸ್ಥಳ ಮಹಜರು ನಡೆಯಲಿದೆ. ಮೂರನೇ ದಿನ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ. ನಿನ್ನೆ ಆದಂತ ಪ್ರೊಸೀಜರ್ಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಒಂದು ಕೊಲೆ ನಡೆದಂತ ಜಾಗ, ಹಾಗೇನೆ ಕೂಡ ಆಗ್ತಂತ ಶೆಡ್ ಏನಿದೆ ಅಲ್ಲಿ, ಅದಾದ್ಮೇಲೆ ಇವತ್ತು ಚಿತ್ರದುರ್ಗದಲ್ಲಿ ಎಲ್ಲಿ ಆತನನ್ನ ಕರ್ಕೊಂಡು ಬರಲಾಯಿತು ಅಲ್ಲಿ ಸ್ಥಳ ಮಹಜರು ನಿರೀಕ್ಷೆ ಇದೆ.